ಅಲ್ಲ, ದುಡ್ಡು ಇಸ್ಕೊಂಡ್ಮೇಲೆ ಓಟ್ ಹಾಕ್ಬೇಕು ಅಂತ ಗೊತ್ತಾಯ್ಕಿಲ್ವಾ? ಸರಿಯಾಗಿ ಮಾಡಿದಿರಿ. ಲೋಪರ್ ಗುಡ್ಸಟ್ಟಿರ ಸಾವತಿ ಮಕ್ಳ. ಪಾಪ ಕಾಳ ಉಂತಾವ್ ದುಡ್ಡು ಇಸ್ಕೊಬಿಟ್ಟು ಈ ತರ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡ್ ಕೂತಿದ್ರಿ? ನಿಮ್ಮ ಮನೆ ಕಾಯೋಗ, ನಿಮ್ಮ ಮನೆ ಯಾಕೊಟ್ಟೋಗ, ನಿಮಗ್ ಬರ್ಬಾರ್ ಬಂದೋಗ, ನಿಮ್ಮ ಹೆಣವ ನಾಯಿ ತಿನ್ನ, ನಿಮ್ಮ ತಿಥಿ ಮಾಡ, ನಿಮ್ಮ ಅಪ್ಪ ಮಾಡ. ಮುಂಡೆ ಮಕ್ಳೇ, ಎಷ್ಟು ದಿವ್ಸ ಕಾಯ್ಕೊಂಡ್ ಕೂತಿದ್ರ? ಎಷ್ಟು ದಿವ್ಸ ಕಾಯ್ಕೊಂಡ್ ಕೂತಿದ್ರಿ? ಕಾಳಮ್ಮನ್ಗೆ ಕಾಳಮ್ಮನ್ ಋಣ ತಿನ್ಬೇಕು ಅಂದ್ಬಿಟ್ಟು ಕಾಯ್ಕೊಂಡ್ ಕೂತಿದ್ರ? ಅಲ್ಲ, ಕಾಳಮ್ಮನ್ ಋಣ ತಿನ್ಬಿಟ್ಟು ಈ ಕೆಲಸ ಮಾಡ್ಬೇಕು ಅಂತ ಕಾಯ್ತಾ ಕೂತಿದ್ರ? ದುಡ್ಡು ಕೊಟ್ಟವ್ರಿಗೆ ಓಟ್ ಹಾಕ್ತಾರೆ, ಯಾವಳ್ಗೋ ಓಟ್ ಹಾಕೊಂಡ್ ನಿಂತಿದ್ದೀರಲ್ಲ. ಆ ಯಾವಳ್ಗೋ ಯಾವಳನ್ನ ಗೆಲ್ಸ್ಕೊಂಡ್ ಕೂತಿದ್ದೀರಿ ಅಲ್ಲ. ಒಳ್ಳೇದಾದ ಒಳ್ಳೇದಾದ ನಿಮ್ಗೆ. ದುಡ್ಡು ಮಾತ್ರ ಕಾಳ ಮುಂದು, ಓಟ್ ಮಾತ್ರ ಜಯ ಮುಂದ. ಸರಿ, ಈ ಬುದ್ಧಿ ಕಲ್ತಿರೋದು ನೀವು. ಆ ಸಾವಂತಿರ್ಗೆ ಎಷ್ಟು ಉಗಿದ್ರು ಅಷ್ಟೇ ಕತ್ ಬಾ. ನನ್ನ ನಾಟ್ಕಲ್ದಿರ್ಗೆ ಎಷ್ಟು ಉಗಿದ್ರು ಮಾನ ಮರುವದೇನದಿಲ್ಲ ಕತೆ. ಇದ್ದಿದ್ರೆ ಅವ್ರು ಹಿಂಗಾಡ್ತಿದ್ರು, ಅವರು ಇಲ್ದ ಒತ್ಕೆ ಕತೆ. ಲೋಪರ್ ನನ್ನ ಮಕ್ಳು ನಮ್ನ ಹಳ್ಳು ಕೆಡಕ್ಬೇಕು ಅಂತ ಎಲ್ಲ ಪ್ಲಾನ್ ಮಾಡ್ಕೊಂಡ್ರು ಕಣ್ಕಂಬ್ಲಿ, ಪ್ಲಾನ್ ಮಾಡ್ಕೊಂಡ್ರು. ನಾನು ಹಾಕಿಲ್ಲ ಅನ್ಕ ಬನ್ನಿ ನೀವು ಮುಂದಕ್ಕೆ, ನಿಮ್ಗೆ ಸರಿಯಾದ ಕೆಲಸ ಮಾಡ್ತೀನಿ. ನಮ್ ಕಾಳ ಅಂತ ಇಸ್ಕೊಬಿಟ್ಟು ದುಡ್ಡ ಓಟ್ ಹಾಕಿಲ್ವಲ್ಲ ನೀವು? ಎಂತರ್ ಇರ್ಬೇಕು ನೀವು, ಎಂತರ್ ಇರ್ಬೇಕು ಅಂತ. ನೀನೇ ಒಳ್ಳೆ ಬೊಯ್ಯಕ್ಕೆ, ನೀನೇ ಅವಳು ಲೇ. ನನ್ನಿಷ್ಟ ಕಲೆ, ನನ್ನಿಷ್ಟ. ನಾನು ಒಬ್ರ ಹಾಳು ಕೊಟ್ಟು ಬಯಸ್ತೀನಿ, ಒಬ್ಬರನ್ನ ಹಾಳು ಕೊಟ್ಟು ಬಯಸ್ತೀನಿ. ಏನೀಗ ಏನ್ ಮಾಡ್ಕೋಬೇಕು, ಏನ್ ಮಾಡ್ಕೋಬೇಕು ಅಂತ ನಾನು ಒಬ್ರ ಹಾಳು ಕೊಟ್ಟು ಕಾಸು ಕೊಟ್ಟು ಸಂಬಳ ಕೊಟ್ಟು ಬಯಸ್ತೀನಿ. ಇವತ್ತು ನನ್ನ ಮನೇಲಿ ದುಡ್ಡು ಹೋಗದೆ, ನನಗೆ ಮೋಸ ಆಗದೆ, ನನ್ಗೆ ಅನ್ಯಾಯ ಆಗದೆ, ನಾನು ಒಬ್ರ ಹಾಳು ಕೊಟ್ಟು ಬಯಸ್ತೀನಿ. ನಿಮ್ಗೇನ್ ಕಷ್ಟ, ನಿಮ್ಗೇನ್ ಕಷ್ಟ ಅಂತ. ಓ, ನೀನು ಹಾಕಿಲ್ ಮಂಗಾರ ಓಟ, ಮತ್ತೆ ಯಾಕೆ ದುಡ್ಡು ಇಸ್ಕೊಂಡೆ? ಯಾಕೆ ಬೇಡ್ದೆ? ಒಳ್ಳೆ ಧರ್ಮಗತಿ ನೀನು. ಮರುವಾದಿಂದ ಸುಮ್ಮನಿದ್ರು ಸರಿ, ಇಲ್ಲ ಅಂದ್ರೆ ಮಾತ್ರ ಸರಿಯಾದ ಕೆಲಸ ಮಾಡ್ತೀನಿ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ಒಳಗೆ ಹಾಕಿಸ್ತೀನಿ, ಕಂಡಿದ್ದೀರಾ? ಇವಳು ಯಾವಳು ಹೊಸ್ಬ್ಳು ಕಟ್ಕೊಂಡ್ ಬಂದಿದ್ಯಾ ಬೋಯಕ್ಕೆ? ಒಬ್ಳು ಬೋದ್ ಬೋದ್ ಸಾಕಾಗ್ಲಿಲ್ಲ ಅನ್ಬಿಟ್ಟು ಇವಳು ಬೇರೆ ಜೊತೆಗೆ ಹಾಕ ಬಂದಿದ್ದಿಲ್ಲ. ಮತ್ತೆ ಜೊತೆಗೆ ಹಾಕ ಬರ್ದಾನಿಯ? ಬಿಟ್ಟುಟನ, ಸುಮ್ಮನೆ ಬಿಟ್ಟುಟನೆ ಹೇಳು. ಹಿಂಗೆ ನಾನು ಮಾಡೋದು, ಇದೇ ಕೆಲಸ ನಾನು ಮಾಡೋದು. ನಾನು ಸುಮ್ಮನೆ ಬಿಡ್ತೀನಿ ಗಿಡ್ತೀನಿ ಅಂತ ಅನ್ಕೋಬೇಡ ಮಾತ್ರ. ಸರಿಯಾದ ಕೆಲಸ ಮಾಡಕ್ಕೆ ಅಂತಾನೆ ಇರೋದು ನಾನು, ಗೊತ್ತಾ? ಏನ್ ಸರಿಯಾದ ಕೆಲಸ ಮಾಡಿಯೇ? ಅದೇನ್ ಮಾಡು ನೋಡ್ತೀನಿ ನಾನುವೇ. ಅದೇನ್ ಸರಿಯಾದ ಕೆಲಸ ಮಾಡಿಯ ನೀನು ಅಂತ. ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ, ನಿನ್ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ, ನಿನ್ ಸಣ್ಣಕ್ತಿ ಬಾಯಲ್ಲಿ ಮುನ್ನಾಕ. ಏನು ಏನಂಗ್ ಬೊಗಳಿಯ ನೀನು? ಏನಂಗ್ ಮಾತಾಡಿಯ ನೀನು? ನಿನ್ನ ಮಾತು ಬೆಂಕಿ ಇಕ್ಕಂದರು ನ್ಯಾಯವಾಗಿ ಬುದ್ಧಿ ಕಲಿ ನೀನು ನ್ಯಾಯವಾಗಿ. ಏನ್ ನೀನೇ ಸರಿಯಲ್ಲ ಮಾತು ಕಲ್ತಿರೋಳು? ಅಲ್ಲ, ಬಂದೋಳ ಇಲ್ಲಿ ಒಬ್ಳು ಕರ್ಕೊಂಡು ಬರೋ ಜೊತೆಗೆ ಬೊಯ್ಯಕ್ಕೆ. ನಾನು ಪೊಲೀಸ್ನವ್ರು ಫೋನ್ ಮಾಡ್ತೀನಿ ತಡಿಗ. ಅಲ್ಲ ಕಣ್ರಮ್ಮ, ನೀವ್ ಹಾಕ್ನಿಲ್ಲ, ನಿಮ್ಗೆ ಯಾಕಮ್ಮ ಉಳ್ಕೋದು? ನಾನ್ ಬೋದ್ರೆ ಈಗ ನಮ್ ಕಾಳ ಒಂದ್ ದುಡ್ಡೆಲ್ಲ ದಂಡ ಆಗಿಲ್ವಾ? ಅದಕ್ಕೆ ಬೈತೀನಿ. ಅವಳ ಮಕ್ಕಳೇ ಮಾತಾಡ್ತದ ಉಸಿರೆತ್ತದಂಗೆ ಮಾನವಾಗ ಮನೇಲವ್ರೆ. ನೀನೇ ಒಳ್ಳೆ ನೀನು, ನೀನೇ ಅವಳು. ಅವಳು ಸಪೋರ್ಟ್ ಮಾಡ್ಕೊ ಬಂದಿರೋಳು. ಅವಳು ಸಪೋರ್ಟ್ ಮಾಡ್ಕೊ ಬಂದಿದ್ದೆ ಅಂದ್ರೆ ನೀನು ಅವಳಿಗೆ ಕಿತ್ತೋದಳೆ ಬಿಡು, ಅದ್ರಲ್ಲಿ ಎರಡು ಮಾತಿಲ್ಲ. ಹೋಗು ಹೋಗು, ಮಾನ್ಗೆಟ್ ಗುಡ್ಸಟ್ಟಿರ. ಬಂದವಳ ಇಲ್ಲಿ ಬೊಗ್ಲಕ್ಕೆ. ಏನಾರೇ ಒಂದ್ ಮಾತು ಬತ್ತು ಈಚೆಗೆ ಅಂದ್ರೆ ಮಾತ್ರವೇ ಪೊಲೀಸರು ಫೋನ್ ಮಾಡ್ಬಿಟ್ಟು ಒಳಿಗೆ ಹಾಕ್ಸ್ಬಿಡ್ತೀನಿ. ಒಳಿಕೆ ಹಾಕ್ಸ್ತೀವಿ, ಒಳಿಕೆ ನಾವ್ ಒಳಿಕೆ. ನೀನು ಹೇಳ್ದಕ್ಷಣ ಒಳಿಕೆ ಹಾಕ್ಬಿಡ್ತಿದ್ರು. ಏನ್ ದೊಡ್ಡ ಮಿನಿಸ್ಟ್ ಕಿತಿ ಹೇಳಿದ್ಲು ಅಂತ. ಓಣೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ಅಲ್ಲ, ತಿಂದ ಮನೆಗೆ ನೀ ಎತ್ತಾಗಿರಿ. ಪಾಪ ನಮ್ ಕಾಳವನ್ಗೆ ಏನು ಗೊತ್ತಾಗಕ್ಕಿಲ್ಲ ಅಂದ್ಬಿಟ್ಟು ಈ ಕೆಲಸ ಮಾಡಕ್ ನಿಂತಿದ್ದೀರಾ ನೀವು? ಈ ಕೆಲಸ ಮಾಡಕ್ಕೆ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರಿ? ಪಾಪ ನಮ್ ಕಾಳವ ಪಾಪ ಒಂದು ಪೀಪಿ ಕೊಡು, ಪಿ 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 ಅಂತ ಊದ್ಲಿ. ಬಾಯಿ ಮುಚ್ಕೊಂಡು ಹೋಗಿ ಒಳಕ್ಕೆ. ಸೊರೆ ಗೆಲ್ಸ್ಬಿಟ್ಟನು. ಕೇಳಿ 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 ಕಿವಿ ನೋವು ಬಂದು ನೆನೆ ದಿವಸ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊ ಬಂದೀವಿ. ಆಗ ಕೂಗಾಟ ಅರ್ಚಾಟ ಕೇಳಕ್ಕಾಗ್ದಾನೆ ಪಕ್ಕದಲ್ಲಿ ಸೇರ್ಕೊಬಿಟ್ಟು ನಾವು ನಮ್ಗೆ ಯಾಕೆ ಹಿಂಗೆ ಗೋಳ್ ತಿಂದಿರಿ ನೀವು? ಬಾಯಿ ಮುಚ್ಕೊಂಡು ಇದ್ರು ಸರಿ, ಇಲ್ಲ ಅಂದ್ರೆ ಮಾತ್ರ ನಾನಾದ್ರೂ ಕಂಪ್ಲೇಂಟ್ ಕೊಡೋದಂತ ಗ್ಯಾರಂಟಿ ಹೇಳ್ತೇವ್ನಿ. ಸುಮ್ಮನೆ ಇದ್ಬಿಟ್ಟು ನಿಮ್ಗೆ ಗನ್ಗಂಬೀರವಾಗಿ ನೀವು ಇದ್ಬಿಟ್ರೆ ನಿಮ್ಗೆ ಒಳ್ಳೇದು. ಬಾ ತಾಯಿ ಬಾ, ಅವಳು ಕುಟ್ಟೇನ್ ಮಾತು. ಹೋಗೋಗು, ನಿನ್ಗೇನು ಬೈನಿಲಕತ್ ನಾವು. ನನಗೋ ಗಿನಗೋ ಇಲ್ಲಿ ಮಾತಾಡಕ್ ಕೂಡ್ದು ಅಂದ್ರೆ ಮಾತಾಡಕ್ ಕೂಡ್ದು. ಯಾಕೆ ಮಾತಾಡ್ಬೇಕು? ಕೊಡಿ ಕೊಡಿ, ಕಾಸು ಹೆಚ್ಚಾಗಿದ್ರೆ ನಿಮ್ಮ ಮನೆ ಕಾಸು ಹೆಚ್ಚಾಗಿದ್ರೆ ಕೊಡಿ ಕೊಡಿ ಅಂತ ಕೇಳಕ್ ಬಂದಿದ್ರ? ಏನಿದು ಕೊಡೋದ್ ಕೊಟ್ಬಿಟ್ಟು ಹಿಂಗ್ ಮಾತಾಡಿರಿ ನೀವು? ಯಾನಿತ್ತಿಲ್ವಾ ಅವತ್ತು? ಅವತ್ತು ಗ್ಯಾನಿತ್ತಿಲ್ವಾ ಕೊಡಾಗ? ಕೊಡೋದ್ ಕೊಟ್ಬಿಟ್ಟು ಈ ಬೊಗಳ್ತಾ ನಿಂತವಳಲ್ಲಿ. ಹೋಗ್ ಸುಮ್ಮನೆ ಬಾಯಿ ಮುಚ್ಕೊಂಡು ಒಳಿಕೆ. ನಾನು ಮಾತ್ರ ಪಕ್ತು ನಾನು ನಿದ್ದೆ ಮಾಡಕ್ ಕೊಡಕ್ಕಿಲ್ಲ, ಕುತ್ಕೊಳಕ್ ಬಿಡಕ್ಕಿಲ್ಲ, ನಿಂತ್ಕೊಳಕ್ ಬಿಡಕ್ಕಿಲ್ಲ. ಬಾಯಿ ಬಂದಂಗೆ ಬೈತಾಳೆ ಅನ್ಬಿಟ್ಟು ಕಂಪ್ಲೇಂಟ್ ಕೊಡೋದಂತ ಗ್ಯಾರಂಟಿ ಹೇಳ್ತಾನೆ, ಕೇಳ್ಕೊಬಿಡಿ. ಆಯ್ತು ಬಿಡು, ಆಯ್ತು, ಸರಿ, ಅದ್ ಕೆಲಸ ಮಾಡ್ತೀನಿ. ಈಗೇನ್ ಕಂಡಿದೀಯೇ? ಏ ಮಾಡ್ಕತಿಯೇ? ಹೋಗಿ ಬಾಯಿ ಮುಚ್ಕೊಂಡು ಮಾನವಾಗ ಮನೇಲಿ ಇರೋಗ್ರನೆ. ಒಯ್ಯವ ಬೊಯ್ಯಿ ಅಳವ ಎಷ್ಟು ಬೋದ್ರು ಅಷ್ಟೇ ಮುಂಡರಿಗೆ ಮಾನ ಮರುವುದಿಲ್ಲ. ಅದು ಯಾಕೆ ಬೇಕು? ಮೊದಲೇ ನೀನು ನಾವೆಲ್ಲವ ಜೈಲಲ್ಲಿ ಇದ್ಬಿಟ್ಟು ಬಂದವರಲ್ವಾ? ಈಗ ಏನಾದ್ರು ಕಂಪ್ಲೇಂಟು ಗಿಂಪ್ಲೇಂಟು ಅಂತ ಕೊಟ್ಟರೆ ಬಿಗಿಯಾಗಿ ಹಿಡ್ಕೊತಾರೆ ಕಣ್ಕಳವ. ಇವರು ಮೊದಲೇ ಜಗಳ ಆಡ್ತಿದ್ರು ಅಂತ. ನಾವು ನೀವೆಲ್ಲವ ಜೈಲಲ್ಲಿ ಜಗಳ ಆಡ್ತಿತ್ತಿಲ್ವ ಕಳವ? ಯಾಕೆ ಅಂತ ಗೊತ್ತಾಯ್ತಾ? ಯಾಕವ? ಯಾರೋ ಮಾಡಿಸ್ಬಿಟ್ಟಿದ್ರಂತೆ. ಅವ್ವ ಮಕ್ಳಂಗ ಅವರೆಲ್ಲ ನುಣ್ಯವಾಗಿ ಅನ್ಕೊಂಡು ದೂರ ಅಲ್ಲಿ ಅನ್ಬಿಟ್ಟು ಯಾರೋ ಮಾಡಿಸ್ಬಿಟ್ಟಿರಂತೆ ಕಣ್ಕಳವ. ಅದಕ್ಕೆ ಹೆಂಗ್ ಕಚ್ಚಾಡ್ತಿದ್ರು ನಾವು. ಮಾಡ್ಸಿರ್ತಾರೆ ಬಿಡ, ಮಾಡ್ಸಿರ್ತಾರೆ. ಮಾಯಂಗ್ ನೀರು ಮಾಯಂಗ್ ನೀರು ಮಾಡ್ಸಿರ್ತಾರೆ ಕಂದ್ಬಿಡು. ಅದೇ ಕೇವೇಗ ಅವರೇ ಕತೆ ಕಾಯ್ಕೊಂಡು ಕೂತಾರೆ ಕತೆ. ಇನ್ನೊಬ್ರು ಮನೆ ಹಾಳು ಮಾಡೋದು ಹೆಂಗೆ ಅನ್ಬಿಟ್ಟು ಬಿಡು, ಕಾಯ್ತಾ ಇರ್ತಾರೆ ಕತೆ. ಕಳವ ನಡಿ, ಸುಮ್ಮನೆ ಹೋಗದೆ ಯಾಕ್ ಬೇಕು? ಚಂದ ತೊಳಿಬೇಕಾಗಿತ್ತು ಕಂತಾಯಿ, ಚಂದಾಗಿ ಉಗ್ದಿ ಉಪ್ಪು ಹಾಕ್ಬೇಕಾಗಿತ್ತು. ಏನು ಮಾಡಿ ನೀನು? ನೀನು ಭಯ ಪಡ್ತೀಕಂತ ಹಾಕು ಹೆಂಗೆ ಅಲ್ಲಿ. ಭಯ ಪಡಕ್ ಹೋಗ್ಬಾರ್ದು, ಎದ್ರಕಬಾರ್ದು. ಯಾಕೆ ಎದ್ರಕಬೇಕು? ಈಗ ನಮ್ಮ ದುಡ್ಡು ಹೋಗಿಲ್ವಾ, ನಮ್ಮ ಕಾಸು ಹೋಗಿಲ್ವಾ, ನಮ್ಮ ಗ್ಲಾಸ್ ಆಗಿಲ್ವಾ? ಮಾತಾಡ್ತೀವಪ್ಪ. ಇಸ್ಕೊಂಡವ್ರು ಹಾಕಿರಿ. ಇವತ್ತು ಗೆದ್ದಿ ನಾನು ಅಧ್ಯಕ್ಷ ಹಾಕಿತ್ತಿಲ್ವ ಗ್ರಾಮ ಪಂಚಾಯತಿಗೆ? ನಾನು ಏನು ಅಂತ ತೋರಿಸ್ತಿತ್ತಿಲ್ವಾ? ಅಷ್ಟೊಂದು ಮಾಡಿದ್ರು ನಾನು ನನ್ನ ಗೆಲ್ಸ್ಕೊಡ್ನಿಲ್ವಲ್ಲ? ಅಯ್ಯಪ್ಪ, ಯಾಕೆ ಹಿಂಗೆ ನಾನು ಸೋಲ್ಸ್ಬಿಟ್ರು? ಏನು ಜಯ, ಏನು ಹೊರಸ್ತಾಳೆ ಕಡಿಬೇಕು. ಜಯ ಜಯ ಅಂತ ಜಯ ಅಂತ ಗೊತ್ತಿಲ್ಲ ಇನ್ನುವೇ. ಜೈನ ಬುದ್ಧಿ ಇನ್ನೂ ಕಂಡಿಲ್ಲ ಕಣವ. ಜೈಯಿಂದ ಹೆಂಗೆ ಅಂತ ಗೊತ್ತಾಯ್ತು. ಸುಮ್ಮನಿರು, ತೋರಿಸ್ತಾಳೆ ಅವಳ ಬುದ್ಧಿಯ. ಅವಳೆ ಅಂತ ಮಳ್ಳಿ ಅಂತ ಗೊತ್ತಿಲ್ಲ. ಅಲ್ಲ ಕಣ್ಕಳವ, ನಾನು ಹೇಳೋದೊಂದು ನಿನಗೆ ಬುದ್ಧಿ ತಿತ್ತಿಲ್ವ ನಿನಗೆ? ಆ 20 ಲಕ್ಷ ದುಡ್ಡು ತಗೊಂಡೋಗಿ ಕೊಟ್ಟಿದ್ದಿಲ್ಲ ಅವ್ರಿಗೆ, ಅವ್ರ ಸೊಸೆಯವ್ರಿಗೆ. ಮೊದಲೇ ದುಡ್ಕೊಂಡ್ರೆ ಬಾಯ್ ಬಿಟ್ಕೊಂಡು ನಿಂತ್ಕೊಳ್ಳೋರು ಅವರು. ಗೊತ್ತಿತ್ತಿಲ್ಲ ನಿನಗೆ ಅವ್ರ ಬುದ್ಧಿಗಳು ಹೆಂಗೆ ಅಂದ್ಬಿಟ್ಟು. ಅದೇ ಕಳವ, ಅದೇ ಕೊಡಕ್ಕೆ ಹೋಗಿದ್ದೆ ನೀನು. ಅಯ್ಯೋ ಅಯ್ಯೋ, ಅದೇನು ಮಾಟ ಜಾಟ ಮಾಡ್ಸೋರೋ ಕಾಣಕಂತ ಈ ನಾನು. ಅಯ್ಯೋ ಅವ್ವ, ನನಗೆ ಎಂಥ ಕೆಲಸ ಮಾಡ್ಬಿಟ್ಟೆ ಓಟು ನಿಂತ್ಕೊಂಡು ಅಂದ್ರೆ ತಾಯಮ್ಮ. ನಿಜವಾಗ್ಲೂ ನನಗೆ ನಾನು ಏನು ಮಾಡ್ತೇವೆ ಅನ್ನೋದೇ ಜ್ಞಾನ ಆಗ್ಲಿಲ್ಲ ಕಣವ. ಮುಂಡೆ ಮಕ್ಳು ಎಲ್ಲ ಉಪ್ಸಿ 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 ಉಪ್ಸ್ ಮಡಗಿದ್ರು. ನೀನೇ ಗೆಲ್ಲೋದು ನೀನೇ ಗೆಲ್ಲೋದಕ್ಕಂತ ಹಂಚು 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 ಅನ್ಕೊಂಡು ಎಲ್ಲವೂ ನಮ್ಮ ಮನೆ ತಕ ಬಂದು ಬಂದು ನಿಂತ್ಕೊತಿದ್ದವ್ರು. ಒಬ್ರು ಪತ್ತಿಲ್ಲ ಕಂತಾಯಿ. ಹಿಂಗಾದ್ಮೇಲೆ ಒಬ್ರು ಪತ್ತಿಲ್ಲ. ಯಾರನ್ನು ನಂಬೋದು, ಯಾರನ್ನು ಬಿಡೋದು ಇವತ್ತಿನ ಕಾಲದಲ್ಲಿ? ಅಯ್ಯೋ ಹೋಗ್, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ ಕಮ್ಲಿ, ಭಾಳ ಬೇಜಾರಾಗ್ಬಿಟ್ಟದೆ. ಏನು ಮಾಡಿಯೇ? ಸುಮ್ಮನೆ ಹೆಂಗೋ ಕಾಲ ಕಳೀತಾ ಕುಂತೀವಿ. ನನ್ನ ಮಕ್ಕಳು ಹೇಳಿದ್ರು ಕಣವ, ಗಿಳಿ ಗಿಳಂಗೆ ಹೇಳಿದ್ರು, ಬೇಡ ಕಣವ್ವ ಬೇಡ ನೀನು, ನಮ್ಮ ಮಾತು ಕೇಳು ನೀನು, ಯಾವ ಸವಾಸನೂ ಬೇಡ ನಿನಗೆ, ಅಚ್ಚುಕಟ್ಟಾಗಿ ನೀನು ಸುಮ್ಮನೆ ಕಾಸು ಮಡಿಕೊಂಡು ನೆಮ್ಮದಿಗಿರವ ನೀನು ಅಂತ ಹೇಳಿದ್ರು ನನ್ನ ಮಕ್ಕಳು ಗಿಳಿಗಳಂಗೆ. ನಾನು ಮಾತು ಕೇಳಲಿಲ್ಲ. ಹಾಂ, ಕೇಳ್ದಾನೆ. ಇವತ್ತು ಈ ಥರ ಆಗೋಯ್ತು ಕಣವ. ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಗೋಯ್ತು. ಮನೆಗೆ ಬಂದಿದ್ದ ಲಕ್ಷ್ಮಿ ನಾನೇ ಕಾಲಲ್ಲಿ ಅದು ಕಳಿಸ್ದಂಗೆ ಮಾಡ್ಕೊಬಿಟ್ಟೆ ಕಣವ, ಕಂಡೋರ್ ಪಾಲ್ ಮಾಡ್ಬಿಟ್ಟೆ.
ಆ ಪಾಟಿ ದುಡ್ಡ ಕಂಡೋರ್ ಪಾಲ್ ಮಾಡ್ಬಿಟ್ಟೆ ನಾನು. ಏನು ಮಾಡಿ ಅನ್ಸ್ಕೊಂಡ್ರೆ ಬೆಳಗಾನ ನಿದ್ದೆ ಬರಕಿಲ್ಲ ನನಗೆ, ಬೆಳಗಾನ ನಿದ್ದೆ ಬರಕಿಲ್ಲ ನನಗೆ. ಏನು ಮಾಡಿಯೇ? ಅಯ್ಯೋ ಕಷ್ಟ ಕಣ್ ಕಾಳವ, ಕಷ್ಟ ಏನು ನಂಬಕ್ಕಾಯ್ಕಿಲ್ಲ. ಅಯ್ಯೋ ನೀನು ನಂಬ್ಕೊಬಿಡ್ದಾಯ್ತು, ಹಾಕು ಬಾ ಸಿಕ್ಕಿಲ್ಲ. ಕಾಲ ಕಲ್ದಂಗೆ ಆಯ್ತದೆ ನಿನಗುವೆ, ಒಂಚೂರ ಜಾಗ ಮರೆಸ್ದಂಗೆ ಆಯ್ತದೆ. ಬಾ ಕಳವ, ಬೆಂಗ್ಳೂರ್ಗೆ ಹೋಗದ ಬಾ, ನಮ್ಮ ಮನೇಲಿ ಇದ್ಬಿಟ್ಟು ಬರೀ ಒಂದು 15 ದಿವಸ ಬಾ. ಯಾಕೋ ಕಾಯಿಲೆ ಆಗ್ಬಿಟ್ಟಿದ್ದಿ, ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡ್ ಬರುವೆ. ಅಯ್ಯೋ ಬತ್ತೀನಿ ಸುಮ್ಮನಿರವ, ಬತ್ತೀನಿ ಸುಮ್ಕಿರಿ. ಈಗ ಹೋದ್ರೆ ನೋಡು ಹೆಂಗ್ ಬುಗೆ ಎದ್ರಕ ಓಡೋದ್ಲು ಅಂತ ಅನ್ಕೋತಾರೆ. ಹೊಸ ಹೊಸ್ತ್ರಲ್ಲಿದ್ದಾಗಲೇ ಚೆಂದಾಗಿ ಬೂದಿ ಆಡಿ ಹೊಸ ಆಸೆ ಹೊಸ ಆಸೆ ತೀರ್ಸ್ಕೊತೀನಿ ಸುಮ್ಕಿರವ. ದುಡ್ಡು ಕಾಸಾರು ಹೋಗದೆ ಬೋದಾರ ಸಮಾಧಾನ ಮಾಡ್ಕೊತೀನಿ. ಹೋಗದೆ ಸುಮ್ಕಿರ, ಅದೇ ಕಂಗಡಿಯೇ ಹೋಗದೆ ಇರ್ತಾಯಿ ಇರು. ಯಾಕಂಗಡಿಯೇ ನೀನು? ಅಯ್ಯೋ MD sir phone ಮಾಡಿದ್ರು, ಕಾಳಮ್ಮನ್ ಕರ್ಕೊಂಡು ಬಿರ್ನು ಬನ್ನಿ ಅನ್ಬಿಟ್ಟು. ಅದಕ್ಕೆ ಕಣ್ ಕಾಳವ, ಅದಕ್ಕೆ ಬಾ ಒಂದು 15 ದಿವಸ ಇದ್ಬಿಟ್ಟು ಬರೀವಂತೆ. ಏನ್ ಅಂಗಡಿಯ ನೀನು? ನಮ್ದು ತಮ್ದಾಗಿರುತ್ತಲ್ವ ಹಿಂಗ್ ಬಟ್ಟಾಡೋದು ನಾವು, ಹಿಂಗ್ ಕರೆಯೋದು, ಯಾಕೆ ಅರ್ಥ ಮಾಡ್ಕೊಳಕಿಲ್ಲ ನೀನು? ಸರಿ ಕಂದ್ಬಿಡು, ನಾವೇನು ಬೇರೆ ಕಳವ, ಬೇರೆರಾಗಿರ್ ನಾನು ಹಿಂಗೆ ಗೊತ್ತಿದ್ವಾ? ಪಾಪ ಸೋತಿ ಸುಣ್ಣಾಗ್ಬಿಟ್ಟವಳೆ ನಮ್ಮ ಕಾಳವ ಅಂದ್ಬಿಟ್ಟು ಬಂದ್ರೆ ಗೊತ್ತೀನಿ. ಹೋಗತ್ತ ಆಡವ, ಹೋಗದ ಇನ್ನೊಂದು 4 ದಿವಸ ಇರು, ಹೋಗದ. ಯಾವುದೋ ಒಂದು ಯಾವಾರ ಅದೇ ನೋಡ್ಕೊಂಡು ಹೋಗೈತೆ ಸುಮ್ಕಿರು. ಅಯ್ಯೋ ಬಂದ್ರೆ ಒಂದು 15 ತಿಂಗಳೇ ಇರ್ತೀನಂತೆ. ಸುಮ್ಕಿರು, ಹೋಗಿದ್ರ ಆಗೋದು. ಹೋಗಾಯ್ತೆ ಸುಮ್ಕಿರ್ ತಾಯಮ್ಮ, ಹೋಗಾಯ್ತೆ ಸುಮ್ಕಿರು, ತಲೆಗೆಡ್ಸ್ಕೊಬೇಡ, ಹೋಗಾಯ್ತೆ ಸುಮ್ನಿರು. ಹ್ಞೂ ಸರಿ ಕಣ್ಕಳವ, ಆಯ್ತು. ಹತ್ರ ನೀವಿಬ್ರು ನಾನು 7 ಗಂಟೆ ಎಲ್ಲೋ ಹೋಗ್ಬಿಡಿ ಕಣ್ರವ, ಇರಿ. ಭಾಳ ಬೇಜಾರಾಗ್ಬಿಟ್ಟದೆ ಮನೇಲಿ ನೆಮ್ಮದಿಲ್ದಂಗೆ ಆಗೋದು ನನಗೆ, ಅದಕ್ಕೆ ಕಣ್ರವ. ಸರಿ ಬಿಡ್ಕಳವ, ಇಷ್ಟು ಪ್ರೀತಿಯಿಂದ ಮಾತಾಡ್ತೀಯ, ಬೇಡ ಅನ್ನಕ್ಕದ ಇರ್ತೀವಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.